ಸರ್, ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಇಂದ ಕೇವಲ 50,000ದಲ್ಲಿ roti machine ಲಾಂಚ್ ಮಾಡ್ತಾ ಇದೆ ಸರ್. ಎಲ್ಲ ಜಿಲ್ಲೆಯಲ್ಲೂ ಈ ಮಷಿನ್ ಕುದುರೆ ತರ ಇವಾಗ ಟ್ರೆಂಡಿಂಗ್ ನಲ್ಲಿ ಓಡ್ತಾ ಇದೆ ಸರ್. ಯಾಕಂತ ಹೇಳಿದ್ರೆ ಇದರ ಒಂದು ಕ್ವಾಲಿಟಿ, ಇದರ ಒಂದು ಪ್ರೊಡಕ್ಷನ್ ಮತ್ತೆ ಇದರಲ್ಲಿ ಬರುವಂತಹ ಎಲ್ಲ ತರದ ಪದಾರ್ಥಗಳು, ಯುವಕರಲ್ಲಿ, ಹೆಣ್ಮಕ್ಳಿರ್ಲಿ, ವಿಕಲಚೇತನ ಇರ್ಬೋದು, ಪ್ರತಿ ಒಬ್ರು ಕೂಡ ಸೆಟ್ ಆಗುವಂತ ಚಿಕ್ಕ ಮಷಿನ್, ಕಾಂಪ್ಯಾಕ್ಟ್ ಮಷಿನ್ ಅದಾಗಿರುತ್ತೆ ಸರ್. ಟೇಸ್ಟ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ ಸೇಮ್ ನೀವು ಮನೆಯಲ್ಲಿ ಮಾಡಿರೋ ಪ್ರೊಡಕ್ಷನ್ ಗೊತ್ತೇ ಆಗಲ್ಲ.
ಮನೆಯಲ್ಲಿ
ಪಾನಿಪುರಿ, ಪಾಪಡ್, ಪ್ರತಿ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಪಾನಿಪುರಿ, ಪಾಪಡ್, ಪ್ರತಿಯೊಂದು ಪ್ರೊಡಕ್ಷನ್ ಮಷಿನ್ ಅಲ್ಲಿ ಮಾಡಬಹುದು. ಅವ್ರಿಗೆ ಹೊಂದುವಂತ ಮಷಿನ್ ವಿತ್ ಸಬ್ಸಿಡಿಯಲ್ಲಿ ಕೊಡಿಸ್ತೇವೆ ಸರ್ ನಾವು. ಇದರಲ್ಲಿ ನಿಮ್ಗೆ ಯಾವ ತರ ಸೈಜ್ ಬೇಕಲ್ಲ ಆ ತರ ಸೈಜ್ ನ ನೀವು ಕಟ್ರ ಹಾಕಿದ್ರೆ ಅದೇ ತರ ಪ್ರೊಡಕ್ಷನ್ ಬರುತ್ತೆ.
ಹಾ
ಮಷಿನ್ ಯಾವ ರೀತಿ ಕ್ವಾಲಿಟಿಯಲ್ಲಿ ಇದೆಯೋ ಸೊ ಸರ್ವಿಸ್ ಕೂಡ ನಮ್ದು ಅದೇ ತರ ಕ್ವಾಲಿಟಿ ಇದೆ.
ಓಕೆ
ಈಗ ಆಲ್ರೆಡಿ ನಾವು 2000ಕ್ಕಿಂತ ಹೆಚ್ಚು ಮಷಿನ್ಗಳು ಇದು ಮಾರ್ಕೆಟ್ ನಲ್ಲಿ ರನ್ನಿಂಗ್ ಆಗ್ತಾ ಇದೆ ನಮ್ಗೆ.
ಹಾ ಮನೆಯಲ್ಲಿ ಅಮ್ಮ ಯಾವ ತರ ತಡ್ತಾರೆ ಅದೇ ತರನ ಬರುತ್ತಲ್ವಾ?
100% ಸರ್.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ರೊಟ್ಟಿ ಮಿಷಿನ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ. ಕರ್ನಾಟಕದ ನಂಬರ್ 1 roti machine ಕಂಪನಿ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೆ ಸುಮಾರು ಒಂದು 2000 roti machine ಏನಂತಂದ್ರೆ ಸೇಲ್ ಮಾಡಿದ್ದಾರೆ ಅವರು. ಅತ್ಯಂತ ಕಡಿಮೆ ಬೆಲೆ ಅಂದ್ರೆ ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ, ಬರೀ ಒಂದು 50,000 ಒಳಗಡೆ ಏನಂತಂದ್ರೆ roti machine ಕೊಡ್ತಾ ಇದ್ದಾರೆ. ನೀವು ಮಾರ್ಕೆಟ್ ಅಲ್ಲಿ ಹೋದ್ರೆ 2 ಲಕ್ಷ 3 ಲಕ್ಷ ಹೇಳ್ತಾರೆ, ಬರೀ 50,000 ಒಳಗಡೆನೆ roti machine ಕೊಡ್ತಾ ಇದ್ದಾರೆ. ಈಗ ಸ್ಪೆಷಲ್ ಆಗಿ ಮಹಿಳೆಯರು ಇರ್ಬೋದು, ವಿಕಲಚೇತನರು ಇರ್ಬೋದು, ನಿರುದ್ಯೋಗಿ ಯುವಕರು ಇರ್ಬೋದು, ಅವ್ರ ಹಳ್ಳಿಯಲ್ಲಿ ಸಿಟಿಯಲ್ಲಿ ಎಲ್ಲೇ ಇರಲ್ಲ ಅವ್ರು ಇದ್ಕೊಂಡು ಏನಂತಂದ್ರೆ ಸೊ ಈ ತರ ರೊಟ್ಟಿ ತಯಾರಿಸಿ ಏನಂತಂದ್ರೆ ಆರಾಮಾಗಿ ಮಾರಾಟ ಮಾಡಿ ದುಡಿಮೆ ಮಾಡ್ಕೊಂಡು ತಿಂಗಳಿಗೆ 50,000ರಿಂದ 1 ಲಕ್ಷವರೆಗೂ ದುಡಿಮೆ ಮಾಡ್ಕೋಬಹುದು. ಬರೀ ನಮ್ ಜೊತೆ ಶಶಾಂಕ್ ಬ್ರದರ್ ಇದೆ, welcome sir. ನಮಸ್ಕಾರ ಸರ್.
ನಮಸ್ಕಾರ ಬ್ರದರ್. ಹಾಯ್
ಈಗ ನಿಮ್ಮನ್ನ ನೋಡಿ ಖುಷಿ ಅನ್ಸಿತ್ತು ನನಗೆ. ಮಾರ್ಕೆಟ್ ಅಲ್ಲೆಲ್ಲ 1 ಲಕ್ಷ 2 ಲಕ್ಷ ಎಲ್ಲ ಅಂತ ಹೇಳ್ತಿರ್ತಾರೆ, ಬರೀ 50,000 ಒಳಗಡೆ ಅಂತ ಹೇಳ್ತಿದ್ರ. ಯಾವ ತರ ಸರ್ ಆ ತರ ಸಾಧ್ಯನ ಕೊಡೋಕೆ?
ಸರ್. ಒಂದ್ಸತಿ ಏನಾಗಿತ್ತಂದ್ರೆ ನಿಮ್ಮಂತ ಕಾಲೇಜ್ ಸ್ಟೂಡೆಂಟೇ ಬಂದಿದ್ರು.
ಓಕೆ,
ಅವ್ರ ಕಡೆ ಒಂದ್ ಛಲ ಇತ್ತು, ಏನೋ ಒಂದ್ ಬಿಸ್ನೆಸ್ ಮಾಡ್ಬೇಕಪ್ಪ ಅಂತ ಹೇಳಿ 5,000 ಫ್ರೆಂಡ್ ಸರ್ಕಲ್ ಅಲ್ಲಿ ಸಾಲ ಮಾಡ್ಕೊಂಡ್ ಬಂದಿದ್ರು ಅವರು.
ಮಾಡ್ಬೇಕಂತ.
ಬಟ್ ಅವ್ರಿಗೆ ಎಲ್ಲ ಕೊಡಿಸಿದ್ರು 50-60 ಸಾವಿರ ಮೇಲೆ ಆಗ್ತಿರ್ಲಿಲ್ಲ.
Okay
ಬಟ್ ನಮ್ಮ ಹತ್ರ ಬಂದ್ಬಿಟ್ಟು ಲಕ್ಷಕ್ಕಿಂತ ಹೆಚ್ಚಿಗಿತ್ತು ಮಷಿನ್ಸ್.
okay ಓಕೆ
ಅವಾಗ ಡಿಸೈಡ್ ಮಾಡಿದ್ವಿ ಸರ್ ನಾವು, ಆ ತರ ಎಲ್ಲ ಯಾರು ಕಡಿಮೆ ಬಂಡವಾಳ ಇರ್ತೈತಲ್ಲ ಅವ್ರಿಗೋಸ್ಕರ ಆಗಿರ್ಬೋದು, ಬಡವರಾಗಿರ್ಬೋದು, ಮತ್ತೆ ಸಂಘನಲ್ಲೆಲ್ಲ ಹೆಣ್ಮಕ್ಳಿಗೆ ಸಾಲ ಮಾಡ್ತಾರೆ.
okay okay ಹೌದು ಹೌದು
ಅವ್ರ ಲಕ್ಷಗಟ್ಟಲೆ ಬರಲ್ಲ, 20,000 30,000 ಮ್ಯಾಕ್ಸಿಮಮ್ ಒಂದು 50,000 ಬರುತ್ತೆ.
ಹೌದು.
ಅಂತ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಸರ್ ಈಗ roti machine ನಾವು 50,000 ಒಳಗಡೆನೆ ಕೊಡ್ತಾ ಇದೀವಿ.
ಯಾರು ಕೊಡ್ತಾ ಇಲ್ಲ, ನೀವೇ ಫಸ್ಟ್ ಟೈಮ್ ಸರ್.
ಯಾರು? ಹೌದೌದು ಸರ್.
ಕ್ವಾಲಿಟಿ ಏನ್ ಕಾಂಪ್ರಮೈಸ್ ಇಲ್ಲ, ಏನೋ ತುಕಾಲಿ ಕೊಡ್ತಾ ಇರೋದಿಲ್ಲ.
ಸರ್ ನೀವು ನೋಡ್ತಿರ್ಬೋದು, ಡೈರೆಕ್ಟ್ ಇಲ್ಲಿ ನಮ್ದು 20ರಿಂದ 25 ಜನ ಲೇಬರ್ಸ್ ಇದಾರೆ.
ಓಕೆ
ಡೈರೆಕ್ಟ್ ಇಲ್ಲೇ ಮ್ಯಾನುಫ್ಯಾಕ್ಚರ್ ಪ್ರತಿಯೊಂದು ಆಗೋದು.
ಓಕೆ,
ಕಡಿಮೆ ಬೆಲೆ ಎದಕ್ಕಪ್ಪ ಅಂತ ಹೇಳಿದ್ರೆ ಒಂದು ಮಷಿನ್ ಮಾಡಿದಕ್ಕೂ 100 ಮಷಿನ್ ಮಾಡೋದಕ್ಕೂ ಡಿಫ್ರೆನ್ಸ್ ಆಗುತ್ತೆ.
ಅನುಕೂಲ ಆಗ್ಲಿ. Okay,
ನಾವೇನಂದ್ರೆ ಮಾಸ್ ಪ್ರೊಡಕ್ಷನ್ ಮಾಡ್ತೇವೆ, ಪ್ರೈಸ್ ಕಡಿಮೆ ಮಾಡ್ತೇವೆ. ಅದಕ್ಕೆ ನಮ್ ಜೊತೆ ಡಿಸ್ಟ್ರಿಬ್ಯೂಟರ್ ಆಯ್ತು, ಮಾರ್ಕೆಟ್ ನಲ್ಲಿರೋ ಇನ್ನೊಬ್ರು ಆಯ್ತು, ನಮ್ ಜೊತೆ ಕಾಂಪಿಟೇಟ್ ಮಾಡಕ್ಕಾಗಲ್ಲ.
ಓನ್ಲಿ ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್ ಅಷ್ಟೇ
ಕಸ್ಟಮರ್ ಇಲ್ಲಿ ಕ್ವಾಲಿಟಿನೂ ಸಿಗುತ್ತೆ, ಬೆಲೆ ಕಡಿಮೆ ಕೂಡ ಸಿಗುತ್ತೆ ಸರ್.
ಅಷ್ಟೇ ಅಲ್ವಾ?
ಹೌದು
ಓಕೆ ಸರ್, ಗಂಟೆಗೆ ಎಷ್ಟು ಒಂದು ಎಷ್ಟು ತಯಾರಿಸಬಹುದು?
ಸರ್. ಈ ಮಾಡೆಲ್ ನಲ್ಲಿ 1,000 ಬರುತ್ತೆ, 1,000 ಬರ್ತೈತ್ರಿ.
1,000ವರೆಗೂ ತಯಾರಿಸಬಹುದು.
ಈಗ ಇನ್ನೊಂದು ಹೊಸ ಮಾಡಲ್ ಏನ್ ಇಂಟ್ರೊಡ್ಯೂಸ್ ಮಾಡ್ತಿದಾವಲ್ಲ ಅದ್ರಲ್ಲಿ ಒಂದು 200ರಿಂದ 300 ಬರುತ್ತೆ ಆರಾಮ.
ಓಕೆ, ಆರಾಮಾಗಿ ಅವ್ರಿಗೆ ಸಫಿಸಿಯೆಂಟ್ ಆಗೋ ತರ.
ಹೌದೌದು
ಅವ್ರು ಬೆಳೆದ ಮೇಲೆ ಮತ್ತೆ ಬೇಕಾದ್ರೆ ದೊಡ್ಡ ಮಷಿನ್ ತಗೋಬೋದಲ್ವಾ?
ಹೌದೌದು.
ಓಕೆ, ಸೊ ವೀಕ್ಷಕರೇ ಬನ್ನಿ, ಕಂಪ್ಲೀಟ್ ಆಗಿ ಮಷಿನ್ ಬಗ್ಗೆ ಏನಂತಂದ್ರೆ ಒಂದು ವಿಡಿಯೋನ ಏನಂತಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು.
ಈ ತರ ಹೆಣ್ಮಕ್ಳು ಒಂದ್ ದಿವಸಕ್ಕೆ ಒಂದು 10ರಿಂದ 15 ಜನ ಬಂದ್ ಬಂದ್ ಹೋಗ್ತಿರ್ತಾರೆ. ಬಂದಿರೋಂತ ಹೆಣ್ಮಕ್ಳಿಗೆ ನಮ್ ಕಂಪ್ನಿಯಿಂದ ಅನುಕೂಲ ಏನಪ್ಪಾ ಅಂತ ಹೇಳಿದ್ರೆ ಈ ತರ ಹಿಟ್ ಹಾಕಿ ಕಲಿಸಿ ಅಮ್ಮ ಹಿಂಗ್ ಬರುತ್ತೆ, ಈ ತರ ಪ್ರೊಡಕ್ಷನ್ ಮಾಡ್ಬೋದು ನೀವು ಅಂತ ಎಲ್ಲ ನಾವು ತೋರಿಸ್ಕೊಡ್ತೇವೆ. ಅಮ್ಮಾರ ನಮಸ್ಕಾರ ರೀ.
ನಮಸ್ಕಾರ.
ಧಾರವಾಡ ಅಲ್ರಿ ಅಮ್ಮಾರ?
ಹಾಂ, ಧಾರವಾಡ.
ಆಲ್ರೆಡಿ ಒಂದ್ಸತಿ ಬಂದ್ ಹೋಗಿದ್ರು.
ಅಮ್ಮ ನಮಸ್ತೆ.
ಬುಕ್ ಮಾಡ್ಕೊಂಡು ಹೋಗಿದ್ದಾರೆ ಮಷಿನ್.
ಹಾಂ, ನಮಸ್ಕಾರ ರೀ.
ಅಮ್ಮ, ಈಗ ರೊಟ್ಟಿ ಮಿಷಿನ್ ಬಂದಿದ್ರಿ, ಹೆಂಗ್ ಅನ್ಸ್ತಾ ಇದೆ? ಏನ್ ಮಾಡ್ತಾ ಇದ್ರಿ ನೀವು ಕೆಲಸ?
ನಾವು ಮನೆ ಕೆಲಸ ಮಾಡ್ತೇವೆ ರೀ.
ಹಾ,
ನಾವು ಎಲ್ಲ ಮಷಿನ್ ಏನಾರ ಒಂದ್ ಸ್ವಲ್ಪ ಉದ್ಯೋಗ ಮಾಡ್ಬೇಕಂತ ಮನೆಯಲ್ಲಿ ತಲೆಯಲ್ಲಿ ಇತ್ತು ನೋಡಕ್ ಬಂದ್ವಿ.
ತಲೆಯಲ್ಲಿತ್ತು. ಸೊ ಈಗ ರೊಟ್ಟಿ ಮಿಷಿನ್ ನೋಡ್ತಾ ಇದ್ರಲ್ಲ, ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ಚಲೋ ಅನ್ಸತ್ರಿ, ತಗೋಬೇಕು ಅನಸ್.
ಚಲೋ ಚಲೋ ಅನ್ಸ್ತಾ ಇದೆ ನಿಮ್ಗೆ? ಓಕೆ, ಇಲ್ಲಿ ಬಂದ್ಮೇಲೆ ಹೆಂಗೆ ಎಲ್ಲ ತಿಳಿಸ್ಕೊಟ್ರೆ ಎಲ್ಲ ಮಷಿನ್ ಬಗ್ಗೆ ಇಲ್ಲಿ?
ಹಾಂ, ತಿಳಿಸ್ಕೊಟ್ಟಿದ್ದಾರೆ.
ಓಕೆ, ಈಗೇನ್ ಮಾಡ್ಬೇಕಂತಾನೆ ಇದೆ ಈಗ ಮನೆಯಲ್ಲಿ ಮಾಡ್ಬೇಕಂತ ಇದೆ.
ಹಾಂ, ಇದೆ ರೀ, ಮನೆಯಲ್ಲಿ ಮಾಡ್ಬೇಕಂತ.
ಹಾಯ್ ಬ್ರದರ್, ನಮಸ್ತೆ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಸರ್? ನಾ ಚೆನ್ನಾಗಿದ್ದೇನೆ. ಇವತ್ತು ನಿಮ್ಮ ಯೂನಿಟ್ ಬಂದಿದ್ದೀನಿ. ಡೈರೆಕ್ಟ್ ಆಗಿ ಫ್ಯಾಕ್ಟರಿ ಯೂನಿಟ್ ಲಿಂದ ವಿಡಿಯೋ ಮಾಡಿದ್ರೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗುತ್ತೆ. ನೀವು ಏನೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಿ, ಯಾವ ತರ ಮಾಡ್ತೀರಿ, ಸೊ ಎಲ್ಲಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡಿ ಸರ್.
ಸರ್, ನಿಮ್ಮ ವೀಕ್ಷಕರಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಮಾಹಿತಿಯನ್ನ ಹೇಳ್ತೇನೆ ಸರ್ ಇವತ್ತು. ಯಾಕಂತ ಹೇಳಿದ್ರೆ ಮಾರ್ಕೆಟ್ ನಲ್ಲಿ ಆಲ್ರೆಡಿ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ roti machine ಇದೆ, ಆ ಮಷಿನ್ ಇದೆ, ಸಬ್ಸಿಡಿ ಇದೆ, 50% ಡಿಸ್ಕೌಂಟ್ ಇದೆ, ಬರೀ ಇದನ್ನೇ ಕೇಳಿರ್ತೀರ.
ಹೌದು.
ಬಟ್ ಇದೇ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಯೂಟ್ಯೂಬ್ ನಲ್ಲಿ ಸಂಚಲನ ಮೂಡಿಸುವಂತ ಒಂದು ವಿಡಿಯೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
Okay
ರೋಟಿ ಮಷಿನ್ ಗಳನ್ನ ಯಾರೆಲ್ಲ ಬಳಕೆ ಮಾಡ್ಬೋದು, ಹೇಗೆಲ್ಲ ಬಿಸ್ನೆಸ್ ಮಾಡ್ಬೋದು, ಯಾವ ರೀತಿ ಮಾರ್ಕೆಟ್ ಮಾಡೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ಸರ್.
ಓಕೆ
ಈ ಮಷಿನ್ ಬಂದ್ಬಿಟ್ಟು ಹೆಣ್ಮಕ್ಳು ಕೂಡ ಈಗ ಹಳ್ಳಿಯಲ್ಲಿ ಎತ್ಕೊಂಡು ಲಕ್ಷಕ್ಕಿಂತ ಹೆಚ್ಚು ಆದಾಯನ ಬರಿತಿದ್ದಾರೆ.
okay
ನಮ್ಮಂತ ನಿಮ್ಮಂತ ಯುವಕರು ಈ ಬಿಸ್ನೆಸ್ ಏನಾದ್ರು ಬಂದ್ರೆ ಸರ್ ತುಂಬಾನೇ ದುಡ್ಕೊಳ್ಬಹುದು ಸರ್.
okay
ಸುಮ್ನೆ 10,000ನೋ ಇಲ್ಲ 15,000ಕ್ಕೆ ಒಳ್ಳೆ ಒಳ್ಳೆ ಎಜುಕೇಶನ್ ಮುಗಿಸಿ ಇನ್ನೊಬ್ರು ಕೈ ಕೆಳಗೆ ಕೆಲ್ಸಕ್ಕೆ ಹೋಗೋ ಬದ್ಲಿ ಇದಕ್ಕೆ ಕಡಿಮೆ ಬಜೆಟ್ ಇದೆ, ಮತ್ತೆ ಸಬ್ಸಿಡಿ ಕೂಡ ಇದೆ.
okay okay
ಇದನ್ನೆಲ್ಲ ಉಪಯೋಗ ಪಡ್ಕೊಂಡು ತಮ್ಮ ಒಂದು ಉದ್ಯೋಗನ ತಮ್ಮ ಮನೆಯಲ್ಲೇ ಪ್ರಾರಂಭಿಸ್ಬಿಟ್ರೆ
ಈ roti machine ಇಂದ. ಓಕೆ
ಸುಮಾರು ಇದರಲ್ಲಿ ಬೇರೆ ಬೇರೆ ಇದು ಪಾಪ್ಯುಲಾರಿಟಿ ಬಂದ್ಬಿಟ್ಟು roti machine roti machine ಅಂತ ಇದು ಆಗಿದೆ, ಪಾಪ್ಯುಲಾರಿಟಿ ಆಗಿದೆ. ಬಟ್ ಓನ್ಲಿ ಟ್ರೆಂಡ್ ಆಗಿರೋದು roti machine ಅಂತ ಹೇಳಿ.
ಓಕೆ ಓಕೆ
ಬಟ್ ಈ ಮಷಿನ್ ಅಲ್ಲಿ ನೀವು 8ರಿಂದ 10 ಪ್ರೊಡಕ್ಷನ್ ಗಳನ್ನ ತೆಗಿಬಹುದು. ಕರ್ನಾಟಕ ರಾಜ್ಯ ಹೊರತುಪಡಿಸಿ ನಮ್ಮ ಮಹಾರಾಷ್ಟ್ರ, ಪುಣೆ, ಕೊಲ್ಲಾಪುರ್, ಮುಂಬೈ ಈ ತರದಲ್ಲಿ ಕೂಡ ನಮ್ಮ ಮಷಿನ್ ಸಪ್ಲೈ ಇದೆ ಸರ್.
ಎಲ್ಲ ಕಡೆ ಹೋಗ್ತಾ ಇದೆ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಂಡಿಯಾದಲ್ಲೇ ಹೋಗ್ತಾ ಇದೆ.
ಇಂಡಿಯಾದಲ್ಲಿ ಹೋಗ್ತಾ ಇದೆ ಮಷಿನರೀಸ್. ನಮ್ಮ ಮಷಿನ್ ಪ್ಲಸ್ ಪಾಯಿಂಟ್ ಅನ್ನೋದನ್ನ ಏನ್ ಹೇಳ್ತಾನೆ ಬನ್ನಿ ಸರ್. ಇಲ್ಲಿ ಆಲ್ರೆಡಿ ನಮ್ಮ workers ಈಗ ಪ್ರೊಡಕ್ಷನ್ ತೆಗಿತಿದ್ದಾರೆ.
Okay ಓಕೆ
ಸೊ ನೋಡ್ತಿರ್ಬೋದು ನೀವು, ಕಂಪ್ಲೀಟ್ ಆಟೋಮೆಟಿಕ್ ಆಗಿ ರನ್ ಆಗ್ತಾ ಇದೆ.
okay full complete automatic.
ನೀವು Complete automatic sir.
ಏನ್ ಸರ್ ಹೆಂಗ್ ಬರ್ತಾ ಇದೆ ರೊಟ್ಟಿ ಎಲ್ಲ? ಅಪ್ಪ, ಹಾ, ವೇಸ್ಟೇಜ್ ಏನ್ ಆಗಲ್ಲ.
ಹಿಟ್ಟು ಕಲೀಶಲ್ಲಿ ಹಾಕಿದ್ರೆ ಸಾಕು, ಕಂಪ್ಲೀಟ್ ಆಗಿ ಪ್ರೊಡಕ್ಷನ್ ವೇಸ್ಟ್ ಆಗಲ್ಲ. ಇದೇನಿದೆ ಅಲ್ಲ ವಾಪಸ್ ರಿಟರ್ನ್ ವೇಸ್ಟ್ ಏನಿದೆ ವಾಪಸ್ ಹೋಗಿ ಮತ್ತೆ ಪ್ರೊಡಕ್ಷನ್ ಬರುತ್ತೆ.
ಹಾ, ಓ ಹೋ ಹೋ ಹೋ, ಮನೆಯಲ್ಲಿ ಅಮ್ಮಂದ್ರೆ ಹೆಂಗ್ ಮಾಡ್ತಾರೆ ಅದೇ ತರನೇ ಬಂದಿದೆ ಅಲ್ವಾ?
ಸೊ ನೀವು ಕ್ವಾಲಿಟಿ ನೋಡ್ಬೋದು ಸರ್, ಇದು ಎಷ್ಟು ತಿಳಿದೆ, ಪೇಪರ್ ತರ ಇದೆ. 100% 100%.
ಓಕೆ ಓಕೆ
ಇದು ಕೈಲೇ ಮಾಡಿರ್ತಾರ ಅಥವಾ ಇದು ಮಷೀನ್ ಅಲ್ಲಿ ಮಾಡಿದ್ರೆ ಗೊತ್ತೇ ಆಗಲ್ಲ, ಆ ತರ ಪ್ರೊಡಕ್ಷನ್ ಬರ್ತೈತಿ.
ಓಕೆ.
ಇದನ್ನ ಯಾರೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ ನಮ್ಮಂತ ನಿಮ್ಮಂತ ಯುವಕರು ಇದಕ್ ಬಂದ್ರೆ ಒಳ್ಳೆ ಒಂದು ಆದಾಯ ಮಾಡ್ಕೋಬಹುದು ಸರ್.
ಹಾ, ಅಲ್ಲಿ ಇಲ್ಲಿ ಹೋಗಿ 10,000 ರೂಪಾಯಿ ದುಡಿಯೋದಕ್ಕಿಂತ ಆರಾಮಾಗಿ ಲಕ್ಷ ಗಟ್ಟಲೆ ತಿಂಗಳ ದುಡಿಬೋದಲ್ವಾ?
ಯಾಕಂದ್ರೆ ಒಂದ್ ಹೆಣ್ಮಕ್ಳಿಗೆ ಸರ್, ಈಗ ಒಂದ್ ಹಳ್ಳಿ ಇರುವಂತ ಹೆಣ್ಮಕ್ಳು ಒಂದ್ ರೊಟ್ಟಿಗೆ ಈಗ ಈ ರೊಟ್ಟಿ ಬಂದ್ಬಿಟ್ಟು ನೀವು ಹೋಟೆಲ್ ಎಲ್ಲ ಸೇಲ್ ಮಾಡ್ತೀರಾ ಅಂದ್ರೆ 10 ರೂಪಾಯಿಗಿಂತ ಹೆಚ್ಚಿಗೆ ಹೋಗುತ್ತೆ ದಾಬಾದಲ್ಲೆಲ್ಲ.
ಹೌದು.
ಬಟ್ ನೀವು ಅದನ್ನ ಹೋಲ್ಸೇಲ್ ಆಗಿ 5 ರೂಪಾಯಿ ಒಂದ್ ಸೇಲ್ ಮಾಡ್ತೀರಾ ಅಂದ್ರೆ ಇದಕ್ಕೆ ಮುಗಿ ಬೀಳ್ತಾರೆ ತಗೊಳಿಕ್ಕೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅದು.
ಓಕೆ, ಅಲ್ವಾ?
ಸೊ 5 ಮಾಡಿದ್ರು ಕೂಡ ಒಂದ್ ದಿವಸಕ್ಕೆ ನೀವು 1,000 ಮಾಡ್ತೀರಾ ಅಂದ್ರೆ ಲೆಕ್ಕ ಹಾಕಿ ಸರ್.
ಅಲ್ವಾ? roti machine ಇಂದ ಯಾವ ತರ ಆದಾಯ ಮಾಡ್ಕೋಬಹುದು?
ಸರ್, ಆದಾಯ ವರ್ಷದ 12 ತಿಂಗಳು ಕೂಡ ಇದರಲ್ಲಿ ಆದಾಯ ತಕೊಳ್ಬಹುದು. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಇದು ಆಹಾರ ಘಟಕ. ಈಗ ಊಟ ಯಾವಾಗ ಬೇಕು ಹೇಳ್ರಿ, ನಮ್ ಮಳೆಗಾಲದಾಗೂ ಬೇಕು, ಚಳಿಗಾಲದಾಗೂ ಬೇಕು, ಬೇಸಿಗೆಗೂ ಬೇಕು.
ಓಕೆ
ಮತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಇದರಲ್ಲಿ ಕಡಕ್ ರೊಟ್ಟಿ ಮಾಡಿ ನೀವು ಸ್ಟೋರ್ ಮಾಡಬಹುದು ಒಂದೊಂದ್ ತಿಂಗಳಗಟ್ಲೆ.
ವೇಸ್ಟೇಜ್ ಅನ್ನೋದೇ ಇಲ್ಲ.
ವೇಸ್ಟ್ ಆಗಲ್ಲ ಸರ್ ಇದರಲ್ಲಿ, ಮತ್ತೆ ಹಾಳು ಕೂಡ ಆಗಲ್ಲ.
ಓಕೆ
ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ ಸರ್, ಲಕ್ಷ ಲಕ್ಷ ಆದಾಯ ಮಾಡ್ಬೋದು. ಬರೀ ಇದನ್ನೇ ಕೇಳೋದಾಯ್ತು, ಇದು ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ಇದೇ ಮಾಡ್ತಾರ ಅಂತ ಅನ್ನೋಕೆ ನಾನು ನಿಮ್ಗೆ ಎಕ್ಸಾಂಪಲ್ ಪ್ರೂಫ್ ಸಮೇತ ಹೇಗೆ ಹೇಳ್ತೇನೆ ಸರ್.
ಓಕೆ
ಒಂದು ರೋಟಿ ಬೆಲೆ ಬಂದ್ಬಿಟ್ಟು 10 ರೂಪಾಯಿ ಇದೆ. ನೀವು ಹೋಲ್ಸೇಲ್ ಆಗಿ 5 ರೂಪಾಯಿ ಕೂಡ ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ, ಸುಮಾರು ಜನ 8 ರೂಪಾಯಿಗೆಲ್ಲ ಮಾಡ್ತಾರೆ, ನಾ ಕಡಿಮೆ ಹಿಡಿತೀನಿ, 5 ರೂಪಾಯಿ ಹಿಡಿತೀನಿ.
ಓಕೆ ಹೌದು.
5 ಇಂಟು 1,000 ಒಂದ್ ದಿವ್ಸಕ್ಕೆ ನೀವು ಸೇಲ್ ಮಾಡ್ತೀರಾ ಅಂದ್ರೆ 5,000 ಆಯ್ತು.
ಓಕೆ ಓ
ಒಂದ್ ತಿಂಗಳಿಗೆ 30 ದಿವಸ, ಒಂದು ತಿಂಗಳಿಗೆ 1.5 ಲಕ್ಷ ಆಯ್ತು ನಿಮ್ಗೆ ಇನ್ಕಮ್ ಬಂದ್ಬಿಟ್ಟು.
ಓಕೆ
ಇದರಲ್ಲಿ ಖರ್ಚು ಎಷ್ಟು ಹೋಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಧದಷ್ಟು ಖರ್ಚು ಹೋಗುತ್ತೆ. ರಾ ಮೆಟೀರಿಯಲ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ನಿಮ್ದು ಲೇಬರ್ ಚಾರ್ಜ್ ಆಗಿರ್ಬೋದು, ಎಲ್ಲ ತೆಗೆದ್ರು ಕೂಡ ನಿಮ್ಗೆ 75,000ವರೆಗೂ ಕೂಡ ಒಳ್ಳೆ ಅರ್ನಿಂಗ್ ಮಾಡ್ತಿದ್ದಾರೆ ಸರ್.
ಆರಾಮಾಗಿ ಮಾಡ್ಬೋದು.
ಇನ್ನು ಸೀಸನ್ ಟೈಮ್ ಅಂತ ಬರುತ್ತೆ ಸರ್, ಈಗ ಬೇಸಿಗೆ ಸ್ಟಾರ್ಟ್ ಆಯ್ತು.
ಈಗ ಬೇಸಿಗೆಯಲ್ಲಿ ಮದುವೆ ಸೀಸನ್
ಇನ್ನು ಮದುವೆ ಸೀಸನ್ ಅಲ್ಲಿ ಸರ್ ಒಂದೊಂದ್ ಸಾವಿರ ಆರ್ಡರ್ಸ್ ಎಲ್ಲ ನಿಮ್ಗೆ ಕಡಿಮೆ ಆಯ್ತದು, ಎಲ್ಲ 10,000, 15,000, 20,000 ಆರ್ಡರ್ ಎಲ್ಲ ಬರುತ್ತೆ. ಆ ಟೈಮ್ ನಲ್ಲಿ ಅಂದ್ರೆ ನೀವು ಒಂದೊಂದ್ ತಿಂಗಳಲ್ಲಿ ಇದಕ್ಕೆ ಹಾಕಿರೋ ಬಂಡವಾಳಗಳನ್ನ ತೆಗಿಬೋದು, ಅಷ್ಟು ಆದಾಯ ಮಾಡ್ಬೋದು.
1 to double ಮಾಡ್ಕೋಬಹುದು.
ಹೌದು ಸರ್, ಹೌದು
ಓಕೆ ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ನೀವು. ಸುಮಾರು ಜನಕ್ಕೆ ರೊಟ್ಟಿ ಮಷಿನ್ ಅಂದ್ರೆ 2 ಲಕ್ಷ, 3 ಲಕ್ಷ, 4 ಲಕ್ಷ ಅಂತ ಇರ್ತಾರೆ. ನಮಗಿರೋರೆಲ್ಲ ತುಂಬಾ ಜನ ಅಂದ್ರೆ ಹಳ್ಳಿ ಜನರು, ರೈತರು, ಕಡುಬರೋರು, ತುಂಬಾ ಆ ಒಂದು ಇದಿರೋರು ಇರ್ತಾರೆ. ಅವ್ರಿಗೆ ಫೈನಾನ್ಸಿಯಲ್ ತುಂಬಾ ಪ್ರಾಬ್ಲಮ್ ಇರುತ್ತೆ. ಅಂತವ್ರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ ಸರ್?
ಸರ್, ಖಂಡಿತ ಸರ್. ಸೊ ಮೊದಲೇದಾಗಿ ಏನಂತ ಹೇಳಿದ್ರೆ, ತುಂಬಾ ಜನಕ್ಕೆ ಸ್ಕೀಮ್ ಬಗ್ಗೆ ಗೊತ್ತಿರಲ್ಲ. ಗೌರ್ಮೆಂಟ್ ನಿಂದ ಒಂದು ಸಹಾಯಧನ ಸಿಗ್ತಾ ಇದೆ, ಬಟ್ ಅದನ್ನ ಹೇಗೆ ಉಪಯೋಗ ಮಾಡ್ಕೋಬೇಕು, ಅದಕ್ಕೆಲ್ಲ ಏನ್ ಡಾಕ್ಯುಮೆಂಟ್ ಬೇಕು, ಅದನ್ನ ಯಾವ ರೀತಿ ಪಡ್ಕೋಬೇಕು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ ಇದನ್ನ.
ಓಕೆ
ಸೊ ಇದಕ್ಕೋಸ್ಕರ ಅಂತಾನೆ ಹೇಳಿ ನಮ್ಮ ಕಂಪ್ನಿಯಿಂದಾನೇ DRP district resource person hire ಮಾಡಿದೀವಿ.
ಓಕೆ
ಸೊ ಕಂಪ್ನಿಗೆ ಬಂದ್ಬಿಟ್ಟು ಅವರು ನಮ್ ಕಡೆ 3-4 ತರ ಮಾಡಲ್ ಇದೆ. ಅವ್ರಿಗೆ ಯಾವ ಬಿಸ್ನೆಸ್ ಅಂದ್ರೆ ಈಗ ಇವಾಗ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಚಿಕ್ಕ ಮಷಿನ್ ರೆಫರೆನ್ಸ್ ಮಾಡ್ತಾರೆ ಸರ್, ನೀವು ಸಣ್ಣದಾಗ್ಲಿ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡಿ ದೊಡ್ಡದಕ್ಕೆ ಬರುವಂತ್ರಿ.
ಓಕೆ
ಇಲ್ಲ ಸರ್, ನಂಗೆ ಡಾಕ್ಯುಮೆಂಟೇಶನ್ ಇಶ್ಯೂಸ್ ಆಗ್ಬಾರ್ದು, ನಂಗೆ ಇಮಿಡಿಯೇಟ್ಲಿ ಮಷಿನ್ ಬೇಕು, ನನಗೆ ಪ್ರೈಸ್ ಅಲ್ಲಿ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡಿ, ನಾ ಸಂಘನಲ್ಲೆಲ್ಲ ಹೆಚ್ಚು ಕಡಿಮೆ ಸಾಲ ಮಾಡಿ ಮಾಡ್ತೇನೆ, ಈ ತರ ಅನ್ನೋರು ಬರ್ತಾರೆ ಸರ್. ಸೊ ಅವ್ರಿಗಂತಾನೆ ಹೇಳಿ, ಅಂದ್ರೆ ಈಗ ಮಿಡಲ್ ಕ್ಲಾಸ್ ಇರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ, ಅಥವಾ ಏನಾದ್ರೂ ಮಾಡ್ಬೇಕು ಜೀವನದಲ್ಲಿ ಅನ್ನೋರು ನಮ್ಮಂತ ಯೂತ್ಸ್ ಇರ್ತಾರೆ.
ಹೌದು.
ಫ್ರೆಂಡ್ಸ್ ಕಡೆ 5,000 ತಗೊಂಡ್ಬಂದವ್ರಿಗೆ ನಾವು ಮಷಿನ್ ಕೊಡಕ್ ಆಗೋಲ್ಲ ಅಂತ ಒಂದು ಗಿಲ್ಟ್ ಇತ್ತು ನಮ್ಗೆ. ಬಟ್ ಆ ಗಿಲ್ಟ್ ನ 2025 ಈ ವರ್ಷ ಸಾಲ್ವ್ ಮಾಡ್ಕೊಂಡಿದ್ವಿ. ಅದ್ರ ಹೆಸರು ಬಂದ್ಬಿಟ್ಟು roti machine ಅಂದ್ರೆ ಬರೀ ರೋಟಿ ಅಷ್ಟೇ ಅಲ್ಲ ಅದ್ರಲ್ಲಿ.
ಓಕೆ ಹೌದು.
ಸೊ 2.5 ಲಕ್ಷ ರೂಪಾಯಿ ಮಷಿನ್ ಅಲ್ಲಿ ನೀವು ಏನೆಲ್ಲ ಪ್ರೊಡಕ್ಷನ್ ತೆಗಿಬೋದಲ್ಲ, ಸೊ ಈ ಎಲ್ಲಾ ಪ್ರೊಡಕ್ಷನ್ ಕೂಡ ಅದ್ರಲ್ಲಿ ನೀವು ತಕೊಳ್ಬಹುದು.
ಹಾ, ಚಿಕ್ಕ ಮಷೀನ್ ಅಲ್ಲಿ ತಗೋಬೋದಾ?
100% ಸರ್.
ನಿಮ್ಮ ಟೀಮ್ ವರ್ಕ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು. ಸೊ ಇಲ್ಲಿವರೆಗೂ ಎಷ್ಟು ವರ್ಷ ಜರ್ನಿ ಇದೆ, ಎಷ್ಟು ಸೇಲ್ ಮಾಡಿದೀರಾ ಸರ್?
ಸರ್, ಕಳೆದ ಒಂದು 7ರಿಂದ 8 ವರ್ಷ ಆಯ್ತು ನಾವು ಈ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಇದ್ದು ಸರ್. 6 ಘಟಕಗಳು ಅಂದ್ರೆ ಒಂದು ಕಂಪ್ಲೀಟ್ ಏನ್ ಸೆಟಪ್ ಬೇಕಲ್ಲ ಅದನ್ನ ಪ್ರತಿಯೊಂದು ಕೂಡ ನಾವು ಪ್ರೊವೈಡ್ ಮಾಡ್ತೇವೆ. ಕೇವಲ ಒಂದು roti machine ಅಷ್ಟೇ ಅಲ್ಲ, ಖಾರ ಕುಟ್ಟೋ ಮಷಿನ್ ಆಗಿರ್ಬೋದು, ಶಾಂಗಿ ಮಷಿನ್ ಆಗಿರ್ಬೋದು, ಗಿರಣಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕೊಡ್ತೇವೆ. ಸೊ ಮಷಿನ್ ಏನಾದ್ರು ನಮ್ದು ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ.
ಓಕೆ
ಸೊ ಮಷಿನ್ ಏನಾದ್ರೂ ಆದ್ರೆ ಒಂದ್ ದಿವಸ ಅಥವಾ 2 ದಿನದಲ್ಲಿ ಸಾಲ್ವ್ ಔಟ್ ಆಗ್ಬಿಡುತ್ತೆ.
ಓಕೆ
ಯಾಕಂತ ಹೇಳಿದ್ರೆ ನಮ್ದು ಕಂಪ್ಲೀಟ್ ಆಗಿ 5ರಿಂದ 6 ಜನ ಬಂದ್ಬಿಟ್ಟು ಫೀಲ್ಡ್ ಅಂತ ಸರ್ವಿಸ್ಗೆ ಹೈಯರ್ ಮಾಡಿದೇವಿ.
ಮಷೀನ್ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ತರ ಬರುತ್ತೆ, ಎಲ್ಲಿ ಹಾಕ್ಬೇಕು, ಯಾವ ತರ ಏನ್ ಕತೆ ಅಂತ.
ಸರ್, ಮಷಿನ್ ಒಂದಲ್ಲ ಎರಡಲ್ಲ, ರಾಶಿ ರಾಶಿಗಟ್ಟಲೆ ಮಷಿನ್ ಆಲ್ರೆಡಿ ಸ್ಟಾಕ್ ಅಲ್ಲಿ ಇಟ್ಟಿದ್ದೇವೆ, ನೀವು ನೋಡ್ತಿರ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲಿ.
ಓಕೆ ಎಂಟೈರ್ ಟೀಮ್ ವರ್ಕ್ ಇದೆ.
ಸೊ ಎಂಟೈರ್ ನಮ್ಗೆ ಎಂಟೈರ್ ಟೀಮ್. ಹಾ ಸರ್, ತಿಂಗಳಿಗೆ ಕಡಿಮೆ ಅಂದ್ರೂ ಕೂಡ 80ರಿಂದ 100 ಮಷಿನ್ ಹೋಗುತ್ತೆ ಸರ್ ನಮ್ದು ತಿಂಗಳಿಗೆ, ಒಂದ್ ತಿಂಗಳಿಗೆನೆ.
ಓಕೆ, ತಿಂಗಳಿಗೆ. ಓಕೆ
ಸೊ ಈ ಮಷಿನ್ ಅಲ್ಲಿ ನೋಡ್ಬೋದು, ಇದರಲ್ಲಿ ಏನಿದೆ ಅಲ್ಲ, ಕಂಟಿನ್ಯೂ ಈ ತರ ಪ್ರೊಡಕ್ಷನ್ ಬರ್ತಾ ಇದೆಯಲ್ಲ, ಒಂದು ಗಂಟೆಗೆ 1000ಕ್ಕಿಂತ ಹೆಚ್ಚು ಪ್ರೊಡಕ್ಷನ್ ಬರುತ್ತೆ ಸರ್ ಇದರಲ್ಲಿ.
ಓಕೆ, ಒಂದು ಗಂಟೆಗೆ 1000ಕ್ಕಿಂತ ಜಾಸ್ತಿ.
1000ಕ್ಕಿಂತ ಹೆಚ್ಚು ಬರ್ತೈತಿ. ಒಂದು ಕೂಡ ನಿಮ್ ಡ್ಯಾಮೇಜ್ ಪೀಸ್ ಬರಲ್ಲ.
ಓಕೆ ಓಕೆ,
ಸೊ ಏನ್ ಕ್ವಾಲಿಟಿ ಇದೆಯಲ್ಲ, ಇದೇ ತರ ಒಂದು ಫೈನ್ ಆಗಿರುವಂತ ಕ್ವಾಲಿಟಿ ಬರ್ತೈತಿ. ಓಕೆ ಸರ್, ಬಿಸ್ನೆಸ್ ಅಲ್ಲೇ ಅತಿ ಸುಲಭವಾದ ಬಿಸ್ನೆಸ್ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಎಲ್ಲ ಹಿಟ್ ಆಗ್ಬೋದು, ಎಲ್ಲ ತೀಸ್ಕೊಡಿ.
ಯಾಕಂದ್ರೆ ನೋಡ್ಬೋದು, ಜಸ್ಟ್ ಒಂದ್ ಬೆಲ್ಟ್ ತುದಿಯಲ್ಲಿ ನಮ್ಮ ಮಷಿನ್ ಆನ್ ಮಾಡ್ಬಿಟ್ರೆ ಸಾಕು, ಕಂಪ್ಲೀಟ್ ಪ್ರೊಡಕ್ಷನ್ ಬರುತ್ತೆ.
ಇಷ್ಟೇ.
ಹಾ, ಇದು ನೋಡ್ರಿ, ಎಲ್ಲ ವೇಸ್ಟ್ ಆಗಿರೋದು. ಈಗ ರೊಟ್ಟಿ ಬಂದು ವೇಸ್ಟ್ ಆಗಿರುವಂತ ಹಿಟ್ಟು, ಅಥವಾ ನೀವು ಹಿಟ್ ಕಲ್ಸಿರ್ತೀರಾ, ಅದ್ರ ಹಿಟ್ಟು ಡೈರೆಕ್ಟ್ ಇದ್ರಾಗ ಹಾಕಿ ಜಸ್ಟ್ ಈ ಬಟನ್ ಇದೆ ಅಲ್ಲ ಸರ್, ಒಂದ್ ಬಟನ್ ಆನ್ ಮಾಡ್ಬಿಟ್ರೆ ಸಾಕು, ನೀವು ಕಂಪ್ಲೀಟ್ ಪ್ರೊಡಕ್ಷನ್ ಇಲ್ಲಿ ಡೈರೆಕ್ಟ್ ಬಂದ್ಬಿಟ್ರಿ ಈಗ.
ಹಾ, ಓಕೆ ಓಕೆ, ಇಲ್ಲಿಂದ ಬರುತ್ತೆ.
ಹಾ, ಇಲ್ಲಿ ಬಂತು.
ಸೊ ಇಲ್ಲಿ ಹಾಕಿದ್ದನ್ನ ಇಟ್ಟು ಇಲ್ಲಿ ಬರುತ್ತೆ.
ಹೌದು, ಬಂತು. ಈಗ ವೇಸ್ಟ್ ನೋಡಿ, ಇದ್ರ ಮೇಲೆ ಇಟ್ಬಿಟ್ರೆ ತಾನು ಆಟೋಮೆಟಿಕ್ ಆಗಿ ಮೇಲೆ ಹೋಗ್ಬಿಡ್ತಾ ಇರುತ್ತೆ.
ಓಕೆ ಓಕೆ
ಸೊ ಕಂಟಿನ್ಯೂ ಸ್ಟಾರ್ಟ್ ಆಯ್ತು.
ಓಕೆ, ಸೊ ಇಲ್ಲಿ ಹಿಂದ್ಗಡೆ ಹೋದ್ಮೇಲೆ ವೇಸ್ಟ್ ಆಗಲ್ಲಲ್ವಾ?
ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್, ಬನ್ನಿ.
ಓಕೆ ಓಕೆ ಓಕೆ, ಇಲ್ಲಿ ಬರ್ತಾ ಇದೆ ಅಲ್ವಾ ರೊಟ್ಟಿ?
ಹಾಗೆ ಮತ್ತೆ ಇದರಲ್ಲೇ ಬೀಳುತ್ತೆ, ಇದೇ ಬರುತ್ತೆ ಅಲ್ಲಿ. ಈಗ ನೋಡಿ ಸರ್,
ಓ ಹೋ ಹೋ ಹೋ, ಇಲ್ಲಿ ಔಟ್ಪುಟ್ ಬರ್ತಾ ಇದೆ ಅಲ್ವಾ?
ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ನಿಮ್ಗೆ.
ಓಕೆ ಓಕೆ, ಇಲ್ಲಿಂದ ಸ್ಟಾರ್ಟ್ ಆಯ್ತು. ಸೊ ಇಲ್ಲೆಲ್ಲ ಏನಂತಂದ್ರೆ ಎಕ್ಸ್ಟ್ರಾ ವೇಸ್ಟ್ ಆದ್ರೂ ಮತ್ತೆ ರೊಟ್ಟಿಯಾಗೆ ಬರುತ್ತಲ್ವಾ?
ಹಾ ಸರ್, ಕಂಪ್ಲೀಟ್ ರೋಟಿ ಆಗೇ ಬರುತ್ತೆ. So continue collect ಆಗ್ತಾ ಇದೆ.
Okay okay
ಇದು ಗಂಟೆಗೆ, ಒಂದ್ ಗಂಟೆಗೆ ಏನಿದೆ ಅಲ್ಲ, 1000ಕ್ಕಿಂತ ಹೆಚ್ಚು ಪ್ರೊಡಕ್ಷನ್ ಬರುತ್ತೆ ಸರ್ ಇದರಲ್ಲಿ.
okay
ರೆಗ್ಯುಲರ್ ಆಗಿ ಯಾವ್ದು ಕೂಡ ನಿಮ್ಗೆ ಮಿಸ್ ಆಗಲ್ಲ.
okay ಓಕೆ, ಒಬ್ರೇ ಇದ್ರೆ ಮಾಡ್ಕೋಬೋದಲ್ವಾ?
ರೊಟ್ಟಿ ನೋಡ್ತಿರ್ಬೋದು ನೀವು ಎಷ್ಟು ಫೈನ್ ಆಗಿ. ಒಬ್ರೇ ಸಾಕು ಸರ್ ಈ ಮಷಿನ್ ಎಲ್ಲ ಕಂಪ್ಲೀಟ್ ಸರ್.
ಒಬ್ರೇ ಸಾಕಲ್ವಾ?
ವೇಸ್ಟ್ನು ತಾನೇ ಒಯ್ಯುತ್ತೆ, ಕಟಿಂಗು ತಾನೇ ಮಾಡ್ತತಿ, ಬಂದಿರುವಂತ ಒಳ್ಳೆ ಪ್ರೊಡಕ್ಷನ್ ತಾನೇ ಕಲೆಕ್ಟ್ ಮಾಡ್ಕೊಳ್ಳುತ್ತೆ
ಓಕೆ ಓಕೆ, ಸರಿ, ಕೊನೆಯದಾಗಿ ಏನಂತ ಹೇಳ್ತಾರೆ ವೀಕ್ಷಕರಿಗೆ?
ಸರ್. ವೀಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಸೊ ಕಷ್ಟಪಟ್ಟ ದುಡಿದಂತ ದುಡ್ಡನ್ನ ಸುಮ್ನೆ ಅಲ್ಲಿ ಇಲ್ಲಿ ಹಾಕೋಕ್ಕಿಂತ ಕಂಪ್ನಿಗೆ ಬನ್ನಿ, ಬಂದ್ ಕಾಸು ಪ್ರೊಡಕ್ಷನ್ ನೋಡಿ. ನಾವು ಸಜೆಸ್ಟ್ ಮಾಡ್ದೇವ್ ಸರ್, ನಮ್ದು ಉದ್ದೇಶ ಬಂದ್ಬಿಟ್ಟು ಪ್ರಾಫಿಟ್ ಮಾಡ್ಕೋಬೇಕಂತಲ್ಲ. ಯಾಕಂತ ಹೇಳಿದ್ರೆ ನಮ್ದು ಆಲ್ರೆಡಿ ಈಗ ಮ್ಯಾನುಫ್ಯಾಕ್ಚರ್ ಯೂನಿಟ್ ನಮ್ದು ಯಾವ ತರ ಉದ್ದೇಶ ಇದೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ನಮ್ ಕಡೆ ಏನ್ ಮಷಿನ್ ಹೋಯ್ತಾರಲ್ಲ, ಅವರು ಸಕ್ಸಸ್ಫುಲಿ ಅವರ ಜೀವನದಲ್ಲಿ ಸೆಟ್ಲ್ ಆಗೋಬೇಕನ್ನೋ ಒಂದು ಥಾಟ್, ಒಂದು ಉದ್ದೇಶ ನಮ್ಮ ಕಂಪ್ನಿ ವಿಷನ್ ಆಗಿರುತ್ತೆ ಸರ್. ಸೊ ಅದಕ್ಕೆ ನಾವು ಟಾಪ್ ಎಂಡ್ ಕೊಡಲ್ಲ ಸ್ಟಾರ್ಟಿಂಗ್ ಬಂದವ್ರಿಗೆಲ್ಲ ಸರ್.
ಬೇಸಿಕ್ ರೆಕಮೆಂಡ್ ಮಾಡ್ತಾರೆ ಅವ್ರಿಗೆ.
ಸಣ್ಣ ಮಷಿನ್ ತಗೊಳ್ರಿ, ತಗೊಳ್ಳಲ್ಲ ಸರ್, ಸಣ್ಣ ಮಷಿನ್ ತಗೊಳ್ರಿ, ಅವರು ಬಿಸ್ನೆಸ್ ಮಾಡ್ಲಿ, ಬರೋ ತಿಂಗಳೇ ಅಪ್ಗ್ರೇಡ್ ಆಗ್ಲಿ ಅವರು, ತೊಂದ್ರೆ ಇಲ್ಲ.
ಹೌದು ಹೌದು
ಬಟ್ 2.5-3 ಲಕ್ಷ ಹಾಕೊಂಡು ಅವ್ರು ರೋಜ್ ಮಾಡ್ಕೋಬೇಡ.
ಹೌದು.
ಸೊ ಆ ರೀಸನ್ ನಾವು ಸಂದೇ ರೆಕಮೆಂಡೇಶನ್ ಮಾಡ್ತೇವೆ ಸ್ಟಾರ್ಟಿಂಗ್ ಮಾಡೋರ್ಗೆ. ಇದ್ರ ಜೊತೆ ಏನೈತಲ್ಲ ಸರ್, ನೀವು ನೋಡ್ತಿರ್ಬೋದು, ಗಿರಣಿ ಅದಾವ, ನೆಕ್ಸ್ಟ್ ಹಿಟ್ ಕಲ್ಸೋ ಅದಾವ, ಹಿಟ್ ಕಲ್ಸೋ 5 ಕಿಲೋ 6 ಕಿಲೋ ಅದಾವ.
ಓಕೆ ಓಕೆ
ನೆಕ್ಸ್ಟ್ ಇದು ಟೇಬಲ್ ತವಾ ನೋಡ್ಕೋಬಹುದು ನೀವು, 2 ಬರ್ನರ್, 2 ಬರ್ನರ್.
ಓಕೆ ಓಕೆ, ರೊಟ್ಟಿ ಎಲ್ಲ ಸುಡೋಕೆ ಅಲ್ವಾ?
ಸೊ ಪ್ರತಿಯೊಂದು ಕೂಡ ನಾವ್ ಏನ್ ಬೇಕಲ್ಲ ಅವ್ರಿಗೆ.
ಓಕೆ,
ಸೊ ಡೈರೆಕ್ಟ್ ಆಗಿ ಸರ್ ನಮ್ಮ ಮಷಿನ್ ಪೂಜ್ ಮಾಡ್ಬೇಕಾ, ಹಿಟ್ ಹಾಕ್ಬೇಕಾ, ಪ್ರೊಡಕ್ಷನ್ ತೆಗಿಬೇಕಾ, ಅಂಗಡಿ ಹೋಗಿ ಸೇಲ್ ಮಾಡ್ಬೇಕು, ಅಷ್ಟೇ ಕೆಲಸ.
ಹಾ, ಅಷ್ಟೇ ಕೆಲಸ.
ಉಳಿದ ಕೊಡ್ತೇನೆ.
Okay
ಇನ್ನೊಂದ್ ಸರ್ ನಾನು ಮ್ಯಾನುಫ್ಯಾಕ್ಚರ್ ಯೂನಿಟ್ ಬಗ್ಗೆ ಹೇಳ್ತೇನೆ ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತೇನೆ.
okay
so ಪ್ರತಿಯೊಂದು ನಮ್ಗೆ ಏನ್ ಬೇಕಲ್ಲ ಮಷಿನರೀಸ್ಗೆ, ಒಂದ್ ನಟ್ಟಿಂದ ಹಿಡಿದು ಅದು ಬೇಕಾಗಿರುವಂತ ಸ್ಪೇರ್ ಪಾರ್ಟ್ಸ್ ನಾವೇ ಖುದ್ದು ರೆಡಿ ಮಾಡೋದ್ರಿಂದ, so ಅದಕ್ಕೆ ಫ್ಯಾಕ್ಟ್ರಿ ಬೆಲೆಗೆ ನಾವು ಕೊಡ್ತಾ ಇದೀವಿ.
okay okay,
ನಮ್ ಜೊತೆ ಯಾರು ಡಿಸ್ಟ್ರಿಬ್ಯೂಟರ್ ಆಯ್ತು, ಡೀಲರ್ಸ್ ಆಯ್ತು, ಈಗ ಎಕ್ಸಾಂಪಲ್ ಕಾಂಪಿಟೇಟ್ ನಮ್ ಜೊತೆ ಮಾತ್ರ ಮಾಡಕ್ಕಾಗಲ್ಲ.
manufacture ಬೆಲೆಗೆ ಮಧ್ಯವರ್ತಿಗಳು ಇಲ್ಲ ಯಾರು.
ಯಾಕೆ ಹೇಳ್ರಿ, ನಾವು ಮ್ಯಾನುಫ್ಯಾಕ್ಚರ್ ತಗೊಂಡು ಮತ್ತೆ ಒಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಹಾಕಿ ಅವ್ನ್ ಪ್ರಾಫಿಟ್ ತಗೊಂಡು ನಾವು ಸೇಲ್ ಮಾಡ್ಬೇಕು. ಬಟ್ ಇಲ್ಲಿ ಏನಾಕತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ಮಷಿನ್ ರೆಡಿ ಆಗ್ತಾವ. ರೆಡಿ ಆಗ್ಬಿಟ್ಟು ಡೈರೆಕ್ಟ್ ಗ್ರಾಹಕ ಮನಿ ಬಾಗಿಲಕ್ಕೆ ಹೋಗೋ ಕಾರಣದಿಂದ ಮ್ಯಾನುಫ್ಯಾಕ್ಚರ್ ಅಂದ್ರೆ ಫ್ಯಾಕ್ಟ್ರಿ ಬೆಲೆಗೆ ಸಿಗ್ತಾವ ಸರ್. ನೆಕ್ಸ್ಟ್ ಇನ್ನೊಂದ್ ಏನಂತ ಹೇಳಿದ್ರೆ, ಈಗ ಅದೇ ಹೇಳಿದಿರಿ ನಾನು, ಕಡಿಮೆ ಬಜೆಟ್ ಅಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಇವೆಲ್ಲ ನಮ್ದು ಡೆವಲಪ್ಮೆಂಟ್.
ಓಕೆ, ರಿಸರ್ಚ್ ಡೆವಲಪ್ಮೆಂಟ್
ವರ್ಷ ವರ್ಷ ಏನಂದ್ರೆ ನಾವು ಡೆವಲಪ್ಮೆಂಟ್ ಮಾಡ್ತಾ ಇರ್ತೇವೆ. ಅದೇ ಈಗ ಒಂದ್ ಖುಷಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೆಳಗಡೆ ಕುಂತ್ ಮಾಡೋರ್ಗೆ, ವಿಕಲಚೇತನರಿಗೆ ಎಲ್ಲ ಅನುಕೂಲ ಆಗ್ಲಂತೆ ಸಣ್ಣ ಸಣ್ಣ ಮಾಡೆಲ್ ಮಾಡ್ತಾ ಇದ್ದೀವಿ.
ಅದನ್ನು ನಡೀತಾ ಇದೆ ರಿಸರ್ಚ್.
ಒಂದ್ 50,000 ಒಳಗಡೆ ಕಡಿಮೆ ಬಜೆಟ್ ಇಂದ ಅವನು ಮಷಿನ್ ಲಾಂಚ್ ಮಾಡ್ತಾ ಇದೀವಿ. ಹಾಗೆ ಚಪಾತಿ ಪ್ಯಾಕ್ ಮಾಡ್ಬಿಟ್ಟು ಸೇಲ್ ಮಾಡ್ತಾರಲ್ಲ, ಆ ತರದ್ದೆಲ್ಲ ಮಷಿನ್ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ.
Okay
ಓವರ್ ಆಲ್ ಸರ್, ಇಲ್ಲಿ ಬಂದ್ರೆ ಅವರಿಗೆ ರೋಟಿ, ಚಪಾತಿ, ಪಾನಿಪುರಿ ಇದು ಆರಾಗ ಒಂದು ಪ್ರೊಡಕ್ಷನ್ ಮಾಡಿ ಒಂದು ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಥಾಟ್ ಇಟ್ಕೊಂಡ್ ಬಂದ್ರೆ 100% ನಮ್ಮ ಕಂಪ್ನಿಯಿಂದ ಖುಷಿಯಾಗಿ ಹೋಗ್ತಾರೆ sir.
okay okay sir, thank you. ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಪ್ರತಿಯೊಬ್ರು ಯಾರೇ ಇದ್ರು ಸಪೋರ್ಟ್ ಮಾಡಿ ಸರ್ ಅವ್ರಿಗೆ.
ಖಂಡಿತ ಸರ್, ನಮ್ಮ ಕಂಪ್ನಿಯಿಂದ ಎಷ್ಟಾಗುತ್ತೆ ಅಷ್ಟು ಯುವಕರು ಬರ್ಲಿ, ಮಹಿಳೆಯರು ಬರ್ಲಿ, ಸಂಘದಿಂದ ಸಾಲ ಗಿಲ ಅವ್ರದ್ದೇನಂದ್ರೆ ಒಂದ್ ಬಿಸ್ನೆಸ್ ಮಾಡಿ ಜೀವನದಲ್ಲಿ ಒಂದ್ ಏನೋ ಗುರಿ ಇಟ್ಕೊಂಡ್ ಬರ್ಬೇಕು ಸರ್. ನಾನು ಸರ್ ಬೇಕಾದಾಗ್ಲಿ ಸರ್, ನಾ ಮಾಡ್ತೇನೆ ಅಂತ ಹೇಳಿದ್ರೆ ಅವ್ರನ್ನ ಸಪೋರ್ಟ್ ನಾವು ನಿಂತು ಮಾಡ್ಕೊಡ್ತೇವೆ ಸರ್.
Dedication.
ನಮ್ಮ company profit ಬಿಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೇವೆ ಸರ್.
Super sir,
ಅಷ್ಟೊಂದು ಮಾತ್ರ.
great sir, great. Okay sir, thank you.
Thank you sir, thank you so much.